ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಜೇಮ್ಸ್ ಕ್ಲಿಯರ್ ಅವರ ಒಂದು ಪುಸ್ತಕ ಇತ್ತೀಚೆಗೆ ಓದ್ತಾ ಇದ್ದೆ. ಸುಮಾರು 30-40 ಲಕ್ಷ ಪುಸ್ತಕ ಜಗತ್ತಿನಾದ್ಯಂತ ಮಾರಾಟ ಆಗಿದೆ. ತುಂಬ ಹಳೆ ಪುಸ್ತಕ ಅಲ್ಲ ಅದು, ರೀಸೆಂಟ್ ಒಂದು 4-5 ವರ್ಷಗಳ ಹಿಂದೆ ಪಬ್ಲಿಷ್ ಆದಂಥ ಪುಸ್ತಕ. ಈ ಪುಸ್ತಕದ ಒಂದು ಟಾಪಿಕ್ ನನಗೆ ಆಶ್ಚರ್ಯ ಉಂಟು ಮಾಡುತ್ತೆ, ಮಿರಾಕಲ್ ಅನಿಸ್ತು. ಯಾಕಂದರೆ ನಮಗೂ ಅದೇ ಆಗ್ತಾ ಇರೋದು. ಎಷ್ಟು ವರ್ಷಗಳಿಂದ ಸಕ್ಸಸ್ ಬರ್ತಾ ಇಲ್ಲ, ಎಷ್ಟು ತಿಂಗಳುಗಳಿಂದ ಸಕ್ಸಸ್ ಬರ್ತಾ ಇಲ್ಲ, ಅದನ್ನು ಕೆಲವೇ ದಿನಗಳಲ್ಲಿ ಹೇಗೆ ಪಡಿಬೋದು ಅನ್ನೋದಕ್ಕೆ ವಿತ್ ಎವಿಡೆನ್ಸ್ ಇವರು ಮಾತಾಡ್ತಾರೆ. ಬ್ರಿಟಿಷ್ ಸೈಕ್ಲಿಂಗ್ ರಿಲೇಟೆಡ್ ಆದ ಒಂದು ಸ್ಟೋರಿಯನ್ನು ಆರಂಭದಲ್ಲಿ ಹೇಳ್ತಾರೆ. ಏನದು ಬ್ರಿಟಿಷ್ ಸೈಕ್ಲಿಂಗ್ ಅಂದರೆ, ಯುನೈಟೆಡ್ ಕಿಂಗ್ಡಮ್ನ ಒಂದು ಸೈಕ್ಲಿಂಗ್ ಸಿಸ್ಟಮ್ ಇದೆಯಲ್ಲ, ಈಗ ಒಲಿಂಪಿಕ್ ಅಸೋಸಿಯೇಷನ್ ಭಾರತದಲ್ಲಿ ಕುಸ್ತಿ ಫೆಡರೇಷನ್ ಎಲ್ಲ ಇರುತ್ತೆ, BCCI ಇರುತ್ತೆ, ಆ ಥರ ಅಲ್ಲಿ ಸೈಕ್ಲಿಂಗಿಗೆ ಒಂದು ಬ್ರಿಟಿಷ್ ಸೈಕ್ಲಿಂಗ್ ಅಂತ ಫೆಡರೇಷನ್ ಇದೆ. ಆ ಫೆಡರೇಷನ್ 100 ವರ್ಷಗಳ ಕಾಲ 1908ರಿಂದ 2008ರವರೆಗೂ ಗೆದ್ದಿದ್ದು ಒಂದೇ ಒಂದು ಗೋಲ್ಡ್ ಮೆಡಲ್ ಒಲಿಂಪಿಕ್ಕಲ್ಲಿ. 110 ವರ್ಷಗಳ ಕಾಲ ಯುರೋಪ್ನಲ್ಲೇ ಒಂದು ಅದ್ಭುತವಾದ ಟೂರ್ನಿ ಅಂತಂದರೆ ಸೈಕ್ಲಿಂಗಿಗೆ ಟೂರ್ ಡೆ ಫ್ರಾನ್ಸ್ ಅಂತ, ಅದರೊಳಗೆ ಯಾವುದೇ ಯಶಸ್ಸು ಕಂಡಿರಲಿಲ್ಲ. ಅಂದರೆ ಒಂದು ಇಡೀ ಶತಮಾನ, 20ನೇ ಶತಮಾನಕ್ಕೆ ಒಂದು ಮೆಡಲ್, 20ನೇ ಶತಮಾನ ಇಡೀ ಟೂರ್ ಡೆ ಫ್ರಾನ್ಸಲ್ಲಿ ನೋ ಅಚೀವ್ಮೆಂಟ್ ಇದ್ದಂಥ ಬ್ರಿಟಿಷ್ ಸೈಕ್ಲಿಂಗ್ ಒಬ್ಬ ವ್ಯಕ್ತಿನ ಹೈರ್ ಮಾಡುತ್ತೆ, ಒಬ್ಬ ಸಿಂಗಲ್ ಪರ್ಸನ್. ಆ ಪರ್ಸನ್ ಯಾರಾಗಿದ್ರು ಅಂತ ಅಂದರೆ ಡೇವ್ ಬ್ರೈಲ್ಸ್ಫೋರ್ಡ್ ಅಂತ. ಡೇವ್ ಬ್ರೈಲ್ಸ್ಫೋರ್ಡ್ ಅನ್ನುವ ಒಬ್ಬ ವ್ಯಕ್ತಿನ ಟ್ರೈನರ್ ಆಗಿ ಅವರು ಹೈರ್ ಮಾಡ್ತಾರೆ. ಈತ ಟ್ರೈನರ್ ಆಗಿ ಹೈರ್ ಆಗಿದ್ದು 2003ರಲ್ಲಿ, 2003. ಈ ವಿಡಿಯೋ ನೋಡ್ತಾ ಇರೋ ಭಾಳಷ್ಟು ಜನ ಆ ಸಮಯಕ್ಕಾಗಲೇ ಹುಟ್ಟಿದ್ದೀರಾ, ಕೆಲವರು ಅದಕ್ಕಿಂತ ಸ್ವಲ್ಪ ಲೇಟಾಗಿ ಹುಟ್ಟಿರ್ಬೋದು. ಆದರೆ ಇದೆಲ್ಲ ನಮ್ಮ ಕಾಲದ ಕತೆ, ಯಾವುದೋ ಹಳೆ ಕಾಲದ ಕತೆ ಅಲ್ಲ. 2003 ಸ್ಟೋರಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮಿರಾಕಲ್ ಮ್ಯಾನ್ ಆದಂಥ ಡೇವ್ ಬ್ರೈಲ್ಸ್ಫೋರ್ಡ್ ಅವರು ಬರ್ತಾ ಇದ್ದಂಗೆ ಅನುಸರಿಸಿದ್ದೇ ಕೈಜನ್ ಫಾರ್ಮುಲಾ. ಏನು Kaizen formula? Their coach improved everything by 1% ಅಂತೇಳಿ ವರ್ಲ್ಡ್ ಎಕನಾಮಿಕ್ ಫೋರಮ್ನವರು ಒಂದು ಮ್ಯಾಗಝಿನ್ ಪಬ್ಲಿಷ್ ಮಾಡ್ತಾರೆ. ಏನಿದು ವಿಶೇಷ ಅಂತಂದರೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಕೈಜನ್ ಬಗ್ಗೆ ಹಾಗೆ ಹೇಗೆ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀವಿ ಹಿಂದೆಲ್ಲ, ಬಟ್ ಡೇವ್ ಬ್ರೈಲ್ಸ್ಫೋರ್ಡ್ ಅವರು ಎಲ್ಲ ಕ್ಷೇತ್ರದಲ್ಲಿ 1-1% ಇಂಪ್ರೂವ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಹೇಗೆ ಮಾಡಿದ್ರು ಅಂತ ಅಂದರೆ, ಸೈಕ್ಲಿಂಗಲ್ಲಿ ಇಂಪಾರ್ಟೆಂಟ್ ಸೀಟಿಂಗ್, ಕುತ್ಕೊಳ್ಳೋದು. ಸೀಟಿಂಗ್ ಕಂಫರ್ಟ್ ಇದ್ದಾಗ ನೀವು ಪೆಡ್ಲಿಂಗ್ ಆಮೇಲೆ ಮಾಡ್ಬೋದು. ಸೀಟ್ ಅಡ್ಜಸ್ಟ್ಮೆಂಟ್ ಹೇಗಿದ್ದಾಗ ಅಥ್ಲೀಟ್ನ, ಸೈಕ್ಲಿಸ್ಟ್ನ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ನೋಡ್ತಾರೆ. ಟೈರ್ ಗ್ರಿಪ್ ಇಂಪ್ರೂವ್ ಮಾಡೋದಕ್ಕೆ ಆಲ್ಕೋಹಾಲಿಂದ ಅದನ್ನು ಉಜ್ಜಿ ವಾಶ್ ಮಾಡುವಂಥ, ಅದನ್ನು ಕ್ಲೀನ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಎಲೆಕ್ಟ್ರಿಕಲಿ ಹೀಟೆಡ್ ಶರ್ಟ್ಸ್ಗಳು, ಅಂದರೆ ಸ್ಪೋರ್ಟ್ಸ್ ಶರ್ಟ್ಸ್ಗಳು, ನಾರ್ಮಲ್ ಶರ್ಟ್ ಆಗಲ್ಲ, ವಾರ್ಮಪ್ ಆಗ್ತಾ ಇದ್ದಂಗೆ ಬಿಸಿ ಆಗಬೇಕು ಬಾಡಿ, ಆ ಥರದ ಎಲೆಕ್ಟ್ರಿಕಲಿ ಹೀಟೆಡ್ ಶರ್ಟ್ಸ್ಗಳು, ಟೆಸ್ಟೆಡ್ ಫ್ಯಾಬ್ರಿಕ್ಸ್ಗಳು, ಚಳಿಗಾಲದಲ್ಲಿ ಯಾವ್ದು ಹಾಕಬೇಕು, ಬೇಸಿಗೆಯಲ್ಲಿ ಯಾವ್ದು ಹಾಕಬೇಕು, ರೈನಿ ಸೀಸನಲ್ಲಿ ಯಾವ್ದು ಹಾಕಬೇಕು, ಯಾವ್ದು ಹಾಕಿದಾಗ ಅಥ್ಲೀಟ್ನ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಅವ್ರಿಗೆ ಮಸಾಜ್ ಮಾಡುವ ಜೆಲ್ ಬಗ್ಗೆ ವರ್ಕ್ ಮಾಡ್ತಾರೆ. ಯಾವ ಮಸಾಜ್ ಜೆಲ್ಲಿಂದ ಬೇಗ ಮಸಲ್ ಪೇನ್ಸ್ಗಳಿಂದ ರಿಕವರ್ ಆಗ್ತಾರೆ, ಬೆಟರ್ ಪರ್ಫಾರ್ಮೆನ್ಸ್ ಬರುತ್ತೆ.
ಕೈ ತೊಳೆಯೋದ್ರ ಬಗ್ಗೆ ಒಬ್ಬ ಸರ್ಜನ್ ಹೈರ್ ಮಾಡ್ತಾರೆ. ಹ್ಯಾಂಡ್ ವಾಶ್ ರಿಲೇಟೆಡ್ ಶಾಕ್ ಆಗ್ತಾರೆ ಎಲ್ಲರೂ, ಏನಪ್ಪ ಅಂತೇಳಿ. Because ಸೈಕ್ಲಿಸ್ಟ್ಗಳ ಕೈ ಹಿಂಗೆ ಹಿಡ್ದಿರುತ್ತೆ. ಈಗ ಬೈಕ್ ರೈಡರ್ ಎಲ್ಲ ನೋಡಿರ್ಬೋದು, ಈ ಭಾಗಕ್ಕೆ ಹೆಚ್ಚು ಗಾಳಿ ಹೊಡೆಯುತ್ತೆ. ಹೊಡೆದಾಗ ಇದು ಚಿಲ್ ಆಯಿತು ಅಂತ ಅಂದರೆ ಪರ್ಫಾರ್ಮೆನ್ಸ್ ವೀಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಯಾವ ಥರದಲ್ಲಿ ಹ್ಯಾಂಡ್ ವಾಶ್ ಮಾಡೋದ್ರಿಂದ ಇಲ್ಲಿ ವಾರ್ಮ್ ಮೇಂಟೈನ್ ಮಾಡ್ಬೋದು ಅನ್ನೋ ರಿಲೇಟೆಡ್. ಜೊತೆಗೆ ಮಲಗೋದ್ ರಿಲೇಟೆಡ್ ಕೆಲಸ ಮಾಡ್ತಾರೆ, ಯಾವ ಥರ ಪಿಲ್ಲೋ ಇರಬೇಕು, ಯಾವ ಥರ ಬೆಡ್ ಇರಬೇಕು ಅಂತ. ಅಂದರೆ ಮೈಕ್ರೋ ಅಬ್ಸರ್ವೇಷನ್ ಎವ್ರಿಥಿಂಗ್. ಯಾಕಂದರೆ ಒಬ್ಬ ಮನುಷ್ಯ 8 ಗಂಟೆ ಮಲಗೋದು ಅಂತ ಅಂದರೆ ಮೂರನೇ ಒಂದು ಭಾಗ ಮಲಗೋದ್ರಲ್ಲಿ ಕಳಿತೀವಿ. ಅಲ್ಲಿ ಬೆಸ್ಟ್ ಸ್ಲೀಪ್ ಆಯಿತು ಅಂದರೆ ಉಳಿದ 16 ಗಂಟೆ ಬೆಸ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಆ ರಿಲೇಟೆಡ್ ಆಗಿ ಯಾವ ಥರ ಬೆಡ್ ಇರಬೇಕು, ಯಾವ ಥರ ಪಿಲ್ಲೋ ಇರಬೇಕು ಅಂತಲೂ ವರ್ಕ್ ಮಾಡ್ತಾರೆ. ಆ್ಯಂಡ್ ಇವ್ರದ್ದು ಟ್ರಕ್ಸ್ಗಳಿರ್ತಾವಲ್ಲ, ಸೈಕ್ಲಿಂಗ್ ಹೋಗುವಂಥದ್ದು, ಕ್ಯಾರವ್ಯಾನ್ಸ್ಗಳಲ್ಲಿ ಇಂಟೀರಿಯರ್ ಕಂಪ್ಲೀಟ್ ವೈಟ್ ಪೇಂಟೆಡ್. ಯಾಕೆ ವೈಟ್ ಪೇಂಟ್ ಮಾಡಿಸ್ತಾರೆ ಅಂತ ಅಂದರೆ ಒಂದು ಸಣ್ಣ ಡಸ್ಟ್ ಕೂಡ ಇರಬಾರ್ದು, ಅಷ್ಟು ಕ್ಲೀನ್, ಅಷ್ಟು ಪರ್ಫೆಕ್ಷನ್. ಅದನ್ನು ಹುಡುಕ್ತಾ ಹೋದ್ರು ಎಲ್ಲರೂ. ಇವರನ್ನ ಏನಪ್ಪ ಈತ ಬಂದಿರೋದು ಸೈಕ್ಲಿಸ್ಟ್ಗಳಿಗೆ ಟ್ರೈನ್ ಮಾಡೋದಕ್ಕೆ, ಮಾಡ್ತಾ ಇರೋದು ನೋಡಿದ್ರೆ ಸಣ್ಣ ಸಣ್ಣ ಕಸ ಹುಡುಕ್ತಾ ಇದ್ದಾರೆ, ದಿಂಬು ಹಾಸಿಗೆ ಕೊಟ್ಟು ಮಲಗಿಸ್ತಾ ಇದ್ದಾರೆ ಅಂತಾರೆ. ಅದೆಲ್ಲ ಮಾಡೋದ್ರಿಂದ ರಿಸಲ್ಟ್ ಬರುತ್ತೆ ವಿತಿನ್ 3-4 year. Within 3-4 year ಒಂದು ಶತಮಾನಗಳ ಕಾಲ ಒಂದೇ ಮೆಡಲ್ ತೆಗೆದುಕೊಂಡ ಇಂಗ್ಲೆಂಡ್ ಕೇವಲ 3-4 ಇಯರಲ್ಲಿ ಹೇಗೆ ಡ್ರಾಸ್ಟಿಕ್ ಚೇಂಜ್ ಆಯಿತು ಡೇವ್ ಬ್ರೈಲ್ಸ್ಫೋರ್ಡ್ ಅವರ ಕಾರಣಕ್ಕೆ ಅಂತ ಅಂದರೆ, 2008 ಬೀಜಿಂಗ್ ಒಲಿಂಪಿಕ್ಸಿಗೆ ಎಂಟ್ರಿ ಆದಾಗ ಅಲ್ಲಿ ಬಂದ ಗೋಲ್ಡ್ ಮೆಡಲ್, ಟೋಟಲ್ ಸೈಕ್ಲಿಂಗಿಗೆ ಸಿಕ್ಕಾಪಟ್ಟೆ ಗೋಲ್ಡ್ ಮೆಡಲ್ ಇರುತ್ತೆ, ಅದರಲ್ಲಿ ಇದ್ದ ಗೋಲ್ಡ್ ಮೆಡಲ್ 60% ಗೋಲ್ಡ್ ಮೆಡಲ್ ಇದು ಒಂದೇ ದೇಶದವ್ರು ಬಾಚ್ಕೊಂಡು ಹೋಗ್ತಾರೆ. 2012 ಅವ್ರದೇ ದೇಶದಲ್ಲಿ ನಡೀತೆ ಲಂಡನ್ನಲ್ಲಿ 9 ಒಲಿಂಪಿಕ್ ರೆಕಾರ್ಡು, 7 ವರ್ಲ್ಡ್ ರೆಕಾರ್ಡುಗಳು. 2007 17 ವಿತಿನ್ 10 ಇಯರ್ಸ್ ಸ್ಪ್ಯಾನಲ್ಲಿ 66 ಒಲಿಂಪಿಕ್ ಮೆಡಲ್ಗಳನ್ನು, ಪ್ಯಾರಾಲಿಂಪಿಕ್ ಗೋಲ್ಡ್ಗಳನ್ನು ಗೆದ್ಕೊಂಡಿದ್ದೆ this team. And ಫ್ರಾನ್ಸ್ನಲ್ಲಿ 110 ವರ್ಷಕ್ಕೆ ಏನೂ ಅಚೀವ್ ಇಲ್ಲದೆ ಇರೋದು 5 ಬಾರಿ ಚಾಂಪಿಯನ್ಶಿಪ್ ಮಾಡಿದೆ ಟೂರ್ ಡೆ ಫ್ರಾನ್ಸ್ ಒಳಗಡೆ. ಅಂದರೆ ಒಬ್ಬ ಮನುಷ್ಯ ಒಂದು ಮೈಕ್ರೋ ಅಬ್ಸರ್ವೇಷನ್ ಎಷ್ಟು ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಅಂತ. ನಿಮಗೆ ನಾನು ಊಟ ಮಾಡೋದ್ರ ಕಡೆ ಗಮನ ಕೊಡ್ರಿ, ತಿನ್ನೋದ್ರ ಕಡೆ ಗಮನ ಕೊಡ್ರಿ, ಮಲ್ಗೋದ್ರ ಕಡೆ ಗಮನ ಕೊಡ್ರಿ, ಹ್ಯಾಬಿಟ್ ಕಡೆ ಗಮನ ಕೊಡ್ರಿ ಅಂದಾಗ ನಿಮಗೆ ಏನು ಅನಿಸ್ತಾ ಇರತ್ತೆ, ಏನಪ್ಪ ಇವರು ಕಿರಿಕಿರಿ ಎಲ್ಲದಕ್ಕೂ ಇಷ್ಟಿಷ್ಟು ಹೇಳ್ತಾರೆ. ಮೈಕ್ರೋ ಇಂಪ್ರೂವ್ಮೆಂಟ್, ಒಂದು ಪಾರ್ಟ್ನ ಇಂಪ್ರೂವ್ಮೆಂಟ್ ನಿಮ್ಮ ಸಕ್ಸಸ್ಗೆ ಒಂದು ದೊಡ್ಡ ಲಾಟ್ ಆಗಿ ಕನ್ವರ್ಟ್ ಆಗ್ತಾರೆ. ಅದಾಗಿದ್ದಕ್ಕೆ ಸಾಕ್ಷಿನೇ UKದ ಇಂಗ್ಲೆಂಡ್ನ ಸೈಕ್ಲಿಂಗ್ನ ಒಂದು ಸಿಸ್ಟಮ್. ಒಬ್ಬ ವ್ಯಕ್ತಿ ಒಂದು ತಪಸ್ಸು, that is atomic habit. Atomic ಹ್ಯಾಬಿಟ್ಗಳು ನಮ್ಮನ್ನು ಹೇಗೆ ಪರಿವರ್ತಿಸ್ತವೆ ಅನ್ನೋದಕ್ಕೆ ನಾವು ಅಷ್ಟೇ, ನಾವು ಡೇವ್ ಬ್ರೈಲ್ಸ್ಫೋರ್ಡ್ ಆದಾಗ ಏನು ಅಂತ ಯೋಚನೆ ಮಾಡೋದಾದರೆ, ಇದು ನಾನು ಹಾಕ್ಕೊಂಡಿರೋದು ಜಸ್ಟ್ ಒಂದಿಷ್ಟು, ಇದ್ರ ಜೊತೆ ನೀವು ಆ್ಯಡ್ ಮಾಡ್ಕೋಬೋದು. ನನ್ನ ಫುಡ್ ಸಿಸ್ಟಮ್ ಏನಿದೆ, what I reform, ಏನು ಫುಡ್ ಸಿಸ್ಟಮಲ್ಲಿ ಬದಲಾಯಿಸ್ಕೊಂಡಾಗ ನನ್ನ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ, ನನ್ನ ಫಿಸಿಕಲ್ ಹ್ಯಾಬಿಟ್ಗಳೇನಿದೆ, ಅಂದರೆ ಎಕ್ಸಸೈಸ್ ಮಾಡ್ತಾ ಇದ್ದೀನಾ ಇಲ್ವಾ, ಆ್ಯಂಡ್ then ಮಲ್ಗೋದು ಕರೆಕ್ಟಾಗಿ ಮಲ್ಗ್ತಾ ಇದ್ದೀನ ಇಲ್ವಾ, ಇದ್ರ ಬಗ್ಗೆ ವರ್ಕ್ ಮಾಡೋವಂಥದ್ದು. ಸ್ಟಡಿ ಎಷ್ಟಿದೆ ನನ್ನ ಸ್ಟಡಿ, ನನ್ನ ಡ್ರೀಮ್ ಯಾವುದು, ನನ್ನ ಸ್ಟಡಿ ಎಷ್ಟಿದೆ, ವರ್ಕಿಂಗ್ ಅವರ್ಸ್ ಎಷ್ಟಿದೆ. 8 ಗಂಟೆ ಮಲಗಬೇಕು ಅಂತ ಸರ್ ಹೇಳ್ತಾರೆ. ಕೆಲವರು ಪ್ರಶ್ನೆ ಮಾಡ್ತಿದ್ರು, ಸರ್ 8 ಗಂಟೆ ಮಲಗ್ತಾ ಹೋದರೆ ವಿದ್ಯಾತುರಾಣಂ ನಾನಿದ್ರ ನಾಸುಖ ಅಂತೀರಾ, ಮತ್ತು ಮಲ್ಗಕ್ಕೆ ಹೇಳ್ತೀರಲ್ಲ ಅಂತೀರಾ. ನಾವು ಹೇಳ್ತಿರೋದು 8 ಗಂಟೆ ಮಲ್ಗು, ಇನ್ನು 16 ಗಂಟೆ how is your performance? ಆ ವರ್ಕಿಂಗ್ ಅವರ್ಸ್ 16ರಲ್ಲಿ ಎಷ್ಟು ಮಾಡ್ತಾ ಇದೆಯಾ? ಪರ್ಸ್ನಲಿ 4 ಅವರ್ ತೆಗ್ದಾಕು, 12 ಅವರ್ ಮಾಡ್ತಾ ಇದೆಯಾ, 10 ಅವರ್ ಮಾಡ್ತಾ ಇದೆಯಾ? ವರ್ಕಿಂಗ್ ಅವರ್ಸ್ ಮಿನಿಮಮ್ 8 ಗಂಟೆಗಿಂತ ಹೆಚ್ಚಿಗೆ ಇರಬೇಕು. 8ಕ್ಕಿಂತ ಒಳಗೋಯ್ತು ಅಂದರೆ ಸಕ್ಸಸ್ ಬರಲ್ಲ. ಸೈಲೆನ್ಸ್, ಎಷ್ಟೊತ್ತು ಮೌನವಾಗಿರ್ತೀರಾ, ಎಷ್ಟೊತ್ತು ಪ್ಲ್ಯಾನ್ ಮೇಲೆ ಕಳಿತೀರಾ, ಸಬ್ ಪ್ಲ್ಯಾನ್ ಮೇಲೆ ಕಳಿತೀರಾ, ನಿದ್ದೆ ಎಷ್ಟು ಚಂದ ಮಾಡ್ತಾ ಇದ್ದೀರಾ. ನಿದ್ದೆ ಅಂದರೆ ಹಾಸಿಗೆ ಮೇಲೆ ಇರೋದಷ್ಟು ನಿದ್ದೆ ಅಂತ ಕರೆಯಕ್ಕೆ ಬರಲ್ಲ. ಸ್ಪಷ್ಟವಾದ ಅಕ್ಯುರೇಸಿ, ಅದೇನು ಆಲ್ಫಾ ಬೀಟಾ ತೀಟಾ ಡೆಲ್ಟಾ ಇದೆಯಲ್ಲ, ಡೆಲ್ಟಾ ಸ್ಲೀಪ್ ಎಷ್ಟು ಮಾಡ್ತೀರಾ, ಅಡಿಕ್ಷನ್ಸ್ಗಳು ಎಷ್ಟು ಒಳ್ಳೆ ಅಡಿಕ್ಷನ್ ಇದೆ, ಎಷ್ಟು ಕೆಟ್ಟ ಅಡಿಕ್ಷನ್ ಇದೆ, ಒಳ್ಳೆದನ್ನ ನಾಳೆಗೆ ಎಷ್ಟು ಇಂಪ್ರೂವ್ ಮಾಡ್ಕೋತೀರಾ, ಕೆಟ್ಟದನ್ನ ನಾಳೆಯಿಂದ ಎಷ್ಟು ಡೌನ್ ಮಾಡ್ತೀರಾ. ಈ ಥರದಲ್ಲಿ ನಿಮ್ಮ ಬಗ್ಗೆ ನೀವು ಮೈಕ್ರೋ ಆಟೋಮಿಕ್ ಹ್ಯಾಬಿಟ್ಗಳನ್ನು ಅಬ್ಸರ್ವೇಷನ್ ಮಾಡ್ಕೊಳ್ರಿ, ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಿರಿ, ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ.